ಹಲೋ, ನಮಸ್ತೆ. ನಾನು Dr Aravind, ನಮ್ಮ ತುಳುನಾಡಿನ ಕ್ಯಾನ್ಸರ್ ಸರ್ಜನ್. ಇವತ್ತು ನಾವು ಗರ್ಭಕೋಶದ ಕ್ಯಾನ್ಸರ್ ಬಗ್ಗೆ ತಿಳ್ಕೊಳ್ಳೋಣ. ಈ ಕ್ಯಾನ್ಸರ್ ಹೆಚ್ಚಾಗಿ ಋತುಚಕ್ರ ನಿಂತು ಹೋದವರಲ್ಲಿ ಕಂಡುಬರ್ತದೆ. ಋತುಚಕ್ರ ನಿಂತು ಹೋದವರಲ್ಲಿ ಬ್ಲೀಡಿಂಗ್ ಆಗಿ, ಅಂದರೆ ರಕ್ತಸ್ರಾವ ಆಗಿ ಕಂಡುಕೊಳ್ಳುತ್ತದೆ. ಅದಲ್ಲದೆ ಈ ರಕ್ತಸ್ರಾವದ ಜೊತೆ ಕೆಲವೊಬ್ಬರಿಗೆ ನೋವು ಕೂಡ, ಕೆಳಹೊಟ್ಟೆಯ ನೋವು ಕೂಡ ಇರಬಹುದು. ಅದಲ್ಲದೆ ತೂಕ ಕಡಿಮೆ ಆಗ್ತಾ ಇರ್ಬೋದು, ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಇರ್ಬೋದು, ಮಲಬದ್ಧತೆ ಇರ್ಬೋದು. ಸೊ ಇಂತಹ ತೊಂದರೆ ಇದ್ದಾಗ ತಜ್ಞ ವೈದ್ಯರು, ಅಂದರೆ ಸ್ತ್ರೀ ಮತ್ತು ಪ್ರಸೂತಿ ಚಿಕಿತ್ಸಾ ತಜ್ಞರ ಹತ್ರ ಭೇಟಿಯಾಗಬೇಕಾಗ್ತದೆ. ಸೊ ಈ ವೈದ್ಯರು ಶುರುವಿಗೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ತಾರೆ. ಆ ಸ್ಕ್ಯಾನಿಂಗಲ್ಲಿ ಹೊಟ್ಟೆಯ ಸ್ಕ್ಯಾನಿಂಗ್ ಮಾಡಿಸ್ತಾರೆ. ಆ ಸ್ಕ್ಯಾನಿಂಗಲ್ಲಿ ಗರ್ಭಕೋಶದ ಗಾತ್ರ ಎಷ್ಟಿದೆ ಅಂತ ನೋಡಬೇಕಾಗ್ತದೆ. ಆ ಗಾತ್ರ ಹೆಚ್ಚಾಗಿದ್ದಲ್ಲಿ ನೆಕ್ಸ್ಟ್ ಸ್ಟೆಪ್ ಆಗಿ ಒಂದು D&C ಅಂತ ಅನ್ನುವಂತಹ ಒಂದು ಬಯಾಪ್ಸಿ ಟೆಸ್ಟನ್ನು ಮಾಡಿಸ್ತಾರೆ. ಆ ಬಯಾಪ್ಸಿ ಟೆಸ್ಟನ್ನು ಕಣಗಳನ್ನು ಟೆಸ್ಟಿಗೆ ಕಳಿಸ್ತಾರೆ. ಆ ಟೆಸ್ಟ್ ಒಂದು ನಾಲ್ಕೈದು ದಿನ ಆದಮೇಲೆ ಅದನ್ನು ಫಲಿತಾಂಶ ಸಿಗ್ತದೆ. ಅದರ ಫಲಿತಾಂಶದಲ್ಲಿ ನಮಗೆ ದೃಢೀಕರಣ ಆಗ್ತದೆ. ಯಾವ ಕಾರಣದಿಂದ ಈ ಬ್ಲೀಡಿಂಗ್ ಆಗ್ತದೆ ಅನ್ನೋದನ್ನ ದೃಢೀಕರಣ ಗೊತ್ತಾಗ್ತದೆ. ಅದರಲ್ಲಿ ಅಂತೆಯೇ ಅದರಲ್ಲಿ ಕ್ಯಾನ್ಸರ್ ಅಂತ ಬಂದರೆ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ಗಳು ಇರುತ್ತದೆ. ಧನ್ಯವಾದಗಳು. ಶುಭ ದಿನ.